ಮುದ್ದೇಬಿಹಾಳ ತಾಲ್ಲೂಕಿನ ಜಂಗಮುರಾಳ ಗ್ರಾಮಸ್ಥರಿಂದ ಶ್ರೀಶೈಲ ಪಾದಯಾತ್ರೆ ಹೋಗುವ ಭಕ್ತದಾದಿಗಳಿಗೆ ಅನ್ನ ಸಂತರ್ಪಣೆ ವ್ಯವಸ್ಥೆ.
ಯುಗಾದಿ ಹಬ್ಬ ಬಂತೆಂದರೆ ಸಾಕು, ಶ್ರೀಶೈಲ ಮಲ್ಲಿಕಾರ್ಜುನನ ದರ್ಶನಕ್ಕೆ ಪ್ರತಿ ಗ್ರಾಮದ ದಿಂದಲೂ ಭಕ್ತರು ಮಲ್ಲಿಕಾರ್ಜುನನ ದರ್ಶನಕ್ಕೆ ಹೋಗುತ್ತಾರೆ. ಅದೇ ರೀತಿಯಾಗಿ ಮಲ್ಲಿಕಾರ್ಜುನನ ದರ್ಶನಕ್ಕೆ ಹೋಗುವ ಭಕ್ತರಿಗೆ ಸುಮಾರು 8-10 ವರ್ಷಗಳಿಂದಲೂ ಮುದ್ದೇಬಿಹಾಳ ತಾಲ್ಲೂಕಿನ ಜಂಗಮುರಾಳ ಗ್ರಾಮದ ಎಲ್ಲ ಗ್ರಾಮಸ್ಥರು ಸೇರಿ ಭಕ್ತರಿಗೆ ಊಟ, ಕುಡಿಯುವ ನೀರು, ಸ್ನಾನದ ನೀರು, ತಂಪು ಪಾನೀಗಳು, ಬಾಳೆಹಣ್ಣು ಸೇರಿದಂತೆ ಎಲ್ಲ ವ್ಯವಸ್ಥೆಯನ್ನು ಮಾಡಿದ್ದರು. ಮಲ್ಲಿಕಾರ್ಜುನ ದರ್ಶನಕ್ಕೆ ಹೋಗುವ ಭಕ್ತರು ಮಾತನಾಡಿ, ಶ್ರೀ ಮಲ್ಲಿಕಾರ್ಜುನನ ದರ್ಶನಕ್ಕೆ ನಾವು ಹೋಗುತ್ತೇವೆ. ಆದರೆ ನೀವುಗಳು ಇಲ್ಲೇ ಇದ್ದು ಇಂತಹ ಸೇವೆಯನ್ನು ಮಾಡಿ ಶ್ರೀ ಮಲ್ಲಿಕಾರ್ಜುನನ ದರ್ಶನವನ್ನು ಪಡೆದುಕೊಳ್ಳುವ ನೀವೇ ಧನ್ಯರು. ಆ ಮಲ್ಲಿಕಾರ್ಜುನನ ಆಶೀರ್ವಾದ ಯಾವಾಗಲೂ ನಿಮ್ಮ ಮೇಲಿರಲಿ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಗ್ರಾಮಸ್ಥರಾದ ವೀರೇಶ ಮೇಟಿ, ಅಶೋಕ ರಕ್ಕಸಗಿ, ವಿನೋದ ಮೇಟಿ, ಬಸವರಾಜ ಚಿನ್ನಾಪೂರ, ಚಿತ್ರಶೇಖರ ಚಿನ್ನಾಪೂರ, ಮಾರುತಿ ಪವಾರ, ಅಂಬ್ರಪ್ಪ ಚಿನ್ನಾಪೂರ, ದೇವೇಂದ್ರ ಚಿನ್ನಾಪೂರ, ಭೀಮಣ್ಣ ಬಿರಾದಾರ, ಭೀಮಣ್ಣ ಗೋನಾಳ, ವಿಶ್ವ ಕುಳಿಗೇರಿ, ರಾಜು ಮೇಟಿ ಸೇರಿದಂತೆ ಇನ್ನಿತರರು ಇದ್ದರು. ವರದಿ ಮೆಹಬೂಬ್ ನ್ಯೂಸ್ 92 ಬಾಗೇವಾಡಿ.
ಈಗ ಸರ, ಪ್ರತಿ ವರ್ಷನೂ ಕೊಡತಿ ಕೋಲಾರ, ವಿಜಯಪುರ ಜಿಲ್ಲೆ ಕೊಡತಿ ಕೋಲಾರದವರು ಶ್ರೀಶೈಲಕ್ಕೆ ಪಾದಯಾತ್ರೆ ಹೋಗ್ತಾರೆ. ಆ ಪಾದಯಾತ್ರೆ ಹೋಗ್ಬೇಕಾದ್ರೆ ಜಂಗಮುರಾಳ ಗ್ರಾಮಸ್ಥರು ಪ್ರತಿ ಬಾರಿನೂ ಅವ್ರಿಗೆ ಅನ್ನ ಸಂತರ್ಪಣೆ ವ್ಯವಸ್ಥೆ ಮಾಡಿರ್ತೀರಿ. ಅದ್ರ ಬಗ್ಗೆ ತಾವು ಏನು ಹೇಳಕ್ಕೆ ಬಯಸ್ತೀರಿ?
ಸರ್, ನಾವು ಪ್ರತಿ ವರ್ಷನೂ ನಾವು ಅನ್ನ ಸಂತರ್ಪಣೆ ಮಾಡ್ತೇವೆ ರೀ. ಎಲ್ಲ ಊರು ಜನ ಕೂಡಿ, ಎಲ್ಲರೂ ಕೂಡಿ. ಪ್ರತಿ ಒಂದು ವರ್ಷ, ಫಸ್ಟ್ ವರ್ಷ ನಾವು ಅವ್ರಿಗೆ ಚಹಾ ಅದು ಮಾಡಿದೇವೆ ರೀ. ಆಮೇಲೆ ಮತ್ತು ಎರಡನೇ ವರ್ಷ ಮತ್ತು ಅನ್ನ ಸಾಂಬಾರು ಇಟ್ಟೇವೆ ರೀ. ಆಮೇಲೆ ಏನು ಸ್ವೀಟು ಅದು ರೊಟ್ಟಿ ಗಿಟ್ಟಿ ಎಲ್ಲ ಮಾಡಿ ಅವ್ರಿಗೆ 7-8 ವರ್ಷ ನಾವು ಹಾಗೆ ಅನ್ನ ಸಂತರ್ಪಣೆ ಮಾಡಕತ್ತೀವಿ ರೀ ನಾವು.
ಸುಮಾರು ಎಷ್ಟು ವರ್ಷಗಳಿಂದ ಆಯ್ತು ಸರ್ ನೀವು ಅನ್ನ ಸಂತರ್ಪಣೆ ವ್ಯವಸ್ಥೆ ಮಾಡೋದು?
ಮಾಡಕತ್ತೀರಿ, ಒಂದು 10 ವರ್ಷ ಆಯ್ತು ರೀ ಮಾಡಕತ್ತಿ ನಾವು.
ಎಷ್ಟು ಜನ ಭಕ್ತರಿಗೆ ಅನ್ನ ಸಂತರ್ಪಣೆ ವ್ಯವಸ್ಥೆ ಮಾಡ್ತೀರಿ?
200ರಿಂದ 300 ಜನ ಇರ್ತಾರೆ.
ಊರನ್ನವ್ರು ಒಂದು 100 ಜನ ಸೇರ್ತಾರೆ. ಮತ್ತು ಒಂದು 400-500 ಜನಕ್ಕೆ ನಾವು ಅನ್ನ ಸಂತರ್ಪಣೆ ಮಾಡ್ತೀವಿ ನಾವು.
ಪ್ರತಿ ವರ್ಷನೂ ಕೂಡ ಆ ಶ್ರೀಶೈಲಕ್ಕೆ ಹೋಗೋರಿಗೆ, ಪಾದಯಾತ್ರೆ ಹೋಗೋರಿಗೆ ನೀವು ಪ್ರತಿ ವರ್ಷನೂ ಸುಮಾರು ಒಂದು 200-300 ಜನರಿಗೆ ಅನ್ನ ಸಂತರ್ಪಣೆ ವ್ಯವಸ್ಥೆ ಮಾಡ್ತೀರಿ.
ಮಾಡ್ತೀವಿ ಸರ್, ಹೌದು.
ಭಕ್ತರು ನಿಮ್ಮ ಬಗ್ಗೆ ಇಷ್ಟತನ ಭಕ್ತರನ್ನ ಮಾತಾಡ್ಸಿದ್ವಿ, ಭಕ್ತರು ಕೂಡ ಹೇಳಿದರು, ಆ ಜಂಗಮುರಾಳ ಗ್ರಾಮಸ್ಥರಿಗೆ ಶ್ರೀಶೈಲ ದೇವರ ಆಶೀರ್ವಾದ, ಮಲ್ಲಯ್ಯನ ಆಶೀರ್ವಾದ ಯಾವಾಗಲೂ ಇರಲಿ. ಅವರು ಪ್ರತಿ ವರ್ಷನೂ ಕೂಡ ಸುಮಾರು ಒಂದು 8-10 ವರ್ಷ ಆಯ್ತು ನಮಗೆ ವ್ಯವಸ್ಥೆ ಮಾಡ್ತಾ ಇದ್ದಾರೆ, ಅವ್ರಿಗೆ ಭಗವಂತ ಒಳ್ಳೇದು ಮಾಡಲಿ ಅಂತ ಹೇಳಿದ್ರು. ಅದೇ ರೀತಿಯಾಗಿ ಕೂಡ ತಾವು ಇನ್ನೊಂದು ಸಾರಿ ಭಕ್ತರಿಗೆ ಏನು ಹೇಳಕ್ ಬಯಸ್ತೀರಿ ಮತ್ತೊಂದು ಸಾರಿ?
ಭಕ್ತರಿಗೆ ಎಲ್ಲ ಪ್ರತಿ ವರ್ಷ ಹೆಚ್ಚಿನ ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕು. ನಾವು ಎಷ್ಟೇ ಇದಾದ್ರೂ ನಾವು ನಿಮ್ಗೆ ಅನ್ನ ಸಂತರ್ಪಣೆ ಮಾಡ್ತೀವಿ ಅಂತ ನಾವು ಬೇಡ್ಕೊತೀವಿ ನಿಮ್ಮ ಹತ್ರ.
ಎಲ್ಲಿಂದ ಪಾದಯಾತ್ರೆ ಹೊರಟಿರಿ?
ನಾವು ಕೊರ್ತಿ ಕೋಲಾರಿಂದ ರೀ.
ಕೊಡತಿ ಕೋಲಾರಿಂದ ಎಲ್ಲಿವರೆಗೆ ಹೊಂಟಿದ್ದೀರಿ?
ನಾವು ಶ್ರೀಶೈಲ ಪಾದಯಾತ್ರೆ ಮಾಡ್ತೇವೆ ರೀ.
ಪ್ರತಿ ವರ್ಷನೂ ಹೋಗ್ತೀರಿ?
ಪ್ರತಿ ವರ್ಷ ರೀ ನಾವು.